ನಮಸ್ತೆ ಸ್ನೇಹಿತರೆ. ಭಗವಾನ್ ವಿಷ್ಣುವಿನ ಅತ್ಯಂತ ಶಕ್ತಿಶಾಲಿ ಅವತಾರಗಳಲ್ಲಿ ಒಬ್ಬನಾದ ನರಸಿಂಹನು ಹೋರಾಡಲು ಮತ್ತು ಕೆಟ್ಟದ್ದನ್ನು ತೆಗೆದುಹಾಕಲು ಮತ್ತು ಅದರ ಪರಿಣಾಮವಾಗಿ ತನ್ನ ಎಲ್ಲ ಭಕ್ತರನ್ನು ಜೀವನದ ಪ್ರತಿಯೊಂದು ನಕಾರಾತ್ಮಕ ಅಂಶಗಳಿಂದ ರಕ್ಷಿಸಲು ಉಗ್ರನಾಗಿದ್ದಾನೆ. ಅವನು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯದ ಸಾಕಾರ ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ನರಸಿಂಹ ಮಹಾಮಂತ್ರ. ಓಂ ಹ್ರೀಂ ಕ್ಷೌಮುಗ್ರಂ ವೀರಂ ಮಹಾವಿಷ್ಣುಮಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಅರ್ಥ: ಓ ಕ್ರೋಧ ಮತ್ತು ವೀರ ಮಹಾವಿಷ್ಣುವೇ, ನಿನ್ನ ಶಾಖ ಮತ್ತು ಬೆಂಕಿ ಎಲ್ಲೆಡೆ ವ್ಯಾಪಿಸಿದೆ. ಹೇ ನರಸಿಂಹ, ನೀನು ಎಲ್ಲೆಲ್ಲೂ ಇದ್ದೀಯ. ನೀನು ಸಾವಿನ ಮರಣ ಮತ್ತು ನಾನು ನಿನಗೆ ಶರಣಾಗುತ್ತೇನೆ. ಪ್ರಯೋಜನ: ಈ ಮಂತ್ರವನ್ನು ಅತ್ಯಂತ ಭಕ್ತಿಯಿಂದ ಪಠಿಸುವುದರಿಂದ ನರಸಿಂಹನ ರಕ್ಷಾಕವಚವು ಲಭಿಸುತ್ತದೆ. ಅದು ಅನುಗ್ರಹಿಸಿದ ಎಲ್ಲವನ್ನೂ ರಕ್ಷಿಸುತ್ತದೆ ಮತ್ತು ಜಪ ಮಾಡುವವರ ಎಲ್ಲ ಸಮಸ್ಯೆಗಳನ್ನು ನಾಶಪಡಿಸುತ್ತದೆ. ನರಸಿಂಹ ಪ್ರಣಾಮ ಪ್ರಾರ್ಥನೆ. ನಮಸ್ತೆ ನರಸಿಂಹಾಯ ಪ್ರಹ್ಲಾದಾಹ್ಲಾದ ದಾಹಿನೇ ಹಿರಣ್ಯಕಶಿಪೋರ್ವಕ್ಷಃ ಶಿಲಟಂಕ ನಕಲಯೇ. ಇತೋ ನೃಸಿಂಹ ಪರತೋ ನೃಸಿಂಹೋ ಯತೋ ಯತೋ ಯಾಮಿ ತತೋ ನೃಸಿಂಹ ಬಹಿರ್ನೃಸಿಂಹೋ ಹೃದಯೇ ನೃಸಿಂಹೋ ನೃಸಿಂಹ ಆದಿಂ ಶರಣಂ ಪ್ರಪದ್ಯೆ. ಅರ್ಥ: ಹಿರಣ್ಯಕಶಿಪು ಎಂಬ ರಾಕ್ಷಸನ ಎದೆಯಂತಿರುವ ಕಲ್ಲಿನ ಮೇಲೆ ಉಳಿಗಳಂತಿರುವ ಉಗುರುಗಳು ಪ್ರಹ್ಲಾದ ಮಹಾರಾಜನಿಗೆ ಆನಂದವನ್ನು ನೀಡುವ ನರಸಿಂಹನಿಗೆ ನಾನು ನನ್ನ ನಮನಗಳನ್ನು ಸಲ್ಲಿಸುತ್ತೇನೆ. ನರಸಿಂಹ ದೇವರು ಇಲ್ಲಿದ್ದಾನೆ ಮತ್ತು ಅಲ್ಲಿಯೂ ಇದ್ದಾನೆ. ನಾನು ಎಲ್ಲಿಗೆ ಹೋದರೂ ಅಲ್ಲಿ ನರಸಿಂಹ ದೇವರಿದ್ದಾನೆ. ಅವನು ಹೃದಯದಲ್ಲಿದ್ದಾನೆ ಮತ್ತು ಹೊರಗಿದ್ದಾನೆ. ಎಲ್ಲದರ ಮೂಲವೂ ಪರಮ ಆಶ್ರಯದಾತನೂ ಆದ ನರಸಿಂಹನಿಗೆ ಶರಣಾಗುತ್ತೇನೆ. ಪ್ರಯೋಜನ: ಇದು ಪ್ರಬಲವಾದ ಮಂತ್ರವಾಗಿದ್ದು, ಇದನ್ನು ನಿಯಮಿತವಾಗಿ ಪಠಿಸಿದಾಗ ಜನರು ತಮ್ಮ ಸಾಲಗಳು ಮತ್ತು ದಿವಾಳಿತನವನ್ನು ಎಷ್ಟೇ ತೀವ್ರ ಮತ್ತು ತೀವ್ರವಾದರೂ ನಿವಾರಿಸುತ್ತಾರೆ ಮತ್ತು ಯಾವುದೇ ಹೆಚ್ಚಿನ ಸಮಸ್ಯಾತ್ಮಕ ಸಂದರ್ಭಗಳ ವಿರುದ್ಧ ರಕ್ಷಣೆ ನೀಡುತ್ತದೆ. ದಶಾವತಾರ ಸ್ತೋತ್ರ. ತವ ಕರ ಕಮಲವರೇ ನಖಂ ಅದ್ಭುತ ಶೃಂಗಂ ದಲಿತ ಹಿರಣ್ಯಕಶಿಪು ತನುಭೃಂಗಂ ಕೇಶವ ಧೃತ ನರಹರಿ ರೂಪ ಜಯ ಜಗದೀಶ ಹರೇ. ಅರ್ಥ: ಓ ಕೇಶವ, ಓ ಬ್ರಹ್ಮಾಂಡದ ಪ್ರಭು, ಅರ್ಧ ಪುರುಷ ಮತ್ತು ಅರ್ಧ ಸಿಂಹದ ರೂಪವನ್ನು ಪಡೆದ ಓ ಹರಿ, ನಿನಗೆ ಎಲ್ಲ ಮಹಿಮೆಗಳು. ಹೇಗೆ ಒಬ್ಬನು ತನ್ನ ಬೆರಳಿನ ಉಗುರುಗಳ ನಡುವೆ ಕಣಜವನ್ನು ಸುಲಭವಾಗಿ ಪುಡಿ ಮಾಡಬಲ್ಲನೋ, ಅದೇ ರೀತಿಯಲ್ಲಿ ಕಣಜದಂತಹ ರಾಕ್ಷಸ ಹಿರಣ್ಯಕಶಿಪುವಿನ ದೇಹವನ್ನು ನಿನ್ನ ಸುಂದರವಾದ ಕಮಲದ ಕೈಗಳಲ್ಲಿರುವ ಅದ್ಭುತವಾದ ಮೊನಚಾದ ಉಗುರುಗಳಿಂದ ಸೀಳಲಾಗಿದೆ. ಕಾಮಶಿಖಾಷ್ಟಕಂ. ತ್ವಯಿ ರಕ್ಷಿತಿ ರಕ್ಷಕೈ ಕಿಮನ್ಯೈ ತ್ವಯಿ ಕಾರಕ್ಷಕಿ ರಕ್ಷಕೈ ಕಿಮನ್ಯೈ ಐತಿ ನಿಶ್ಚಿತ ಧೀಂ ಶ್ರಯಂ ನಿತ್ಯಂ ನೃಹರೇ ವೇಗವತಿ ತಾತಾಶ್ರಯಂ ತ್ವಂ. ಅರ್ಥ: ಓ ಕಾಮಶಿಖ ನರಸಿಂಹ, ನೀನು ಸರ್ವಶಕ್ತನು. ಯಾರನ್ನಾದರೂ ರಕ್ಷಿಸಲು ನೀವು ಸಂಕಲ್ಪ ಮಾಡಿದಾಗ ಬೇರೆಯವರ ರಕ್ಷಣೆಯನ್ನು ಪಡೆಯುವ ಅವಶ್ಯಕತೆ ಎಲ್ಲಿದೆ? ಯಾರನ್ನಾದರೂ ರಕ್ಷಿಸಬಾರದು ಎಂದು ನೀವು ನಿರ್ಧರಿಸಿದಾಗ ಯಾವ ವ್ಯಕ್ತಿ ನಮ್ಮನ್ನು ರಕ್ಷಿಸಲು ಸಮರ್ಥನಾಗಿದ್ದಾನೆ? ಯಾರೂ ಇಲ್ಲ. ಈ ಮೂಲಭೂತ ಸತ್ಯವನ್ನು ತಿಳಿದುಕೊಂಡು ವೇಗವತಿ ನದಿಯ ದಡದಲ್ಲಿ ನೆಲೆಸಿರುವ ನಿನ್ನ ಪಾದಕಮಲಗಳಲ್ಲಿ ನನ್ನ ಶರಣಾಗತಿಯನ್ನು ಅರ್ಪಿಸಲು ಸಂಕಲ್ಪ ಮಾಡಿದ್ದೇನೆ. ದಿವ್ಯ ಪ್ರಬಂಧಂ. ಆದಿ ಆದಿ ಆಗಂ ಕரைಂದು ಇಸೈಪದಿಪ್ ಪಡಿಕ್ ಕಣ್ಣೀರು ಮಾಳ್ಗಿ ಎಂಗುಮಂದಿ ನದಿ ನರಸಿಂಗ ಎಂದು ವಡಿ ವಡುಹುಂ ಇವಲ್ ನುತಲೆ. ಅರ್ಥ: ನಾನು ನರ್ತಿಸುವೆನು, ನನ್ನ ಹೃದಯದೊಳಗೆ ನಿನ್ನನ್ನು ಕಾಣಲು ಆನಂದದ ಕಣ್ಣೀರಿನಿಂದ ನಿನ್ನನ್ನು ಸ್ತುತಿಸಿ ಹಾಡುತ್ತೇನೆ. ನರಸಿಂಹನನ್ನು ಹುಡುಕುವೆನು ಮತ್ತು ನಿನ್ನನ್ನು ತಲುಪಲು ಇನ್ನೂ ಹುಡುಕುವ ಗೃಹಸ್ಥನಾಗಿದ್ದೇನೆ. ನರಸಿಂಹ ಗಾಯತ್ರಿ ಮಂತ್ರ. ಓಂ ನೃಸಿಂಹಾಯ ವಿದ್ಮಹೇ ವಜ್ರನಖಾಯ ಧೀಮಹಿ ತನ್ನೋ ಸಿಂಹಃ ಪ್ರಚೋದಯಾತ್. ವಜ್ರನಖಾಯ ವಿದ್ಮಹೇ ತೀಕ್ಷ್ಣದಂಷ್ಟ್ರಾಯ ಧೀಮಹಿ ತನ್ನೋ ನರಸಿಂಹಃ ಪ್ರಚೋದಯಾತ್. ಅರ್ಥ: ಓಂ ಮಿಂಚಿನ ಮೊಳೆತ ನೃಸಿಂಹನನ್ನು ಚೆನ್ನಾಗಿ ಹರಿಯೋಣ. ಸಿಂಹವು ನಮ್ಮ ಆಲೋಚನೆ ಮತ್ತು ಕಾರ್ಯಗಳನ್ನು ಉತ್ತೇಜಿಸಲಿ. ಗುಡುಗಿನಷ್ಟು ಕಠಿಣವಾದ ಉಗುರುಗಳು ಮತ್ತು ಚೂಪಾದ ಹಲ್ಲುಗಳ ಒಡೆಯನೆಂದು ಕರೆಯಲ್ಪಡುವ ಆತನನ್ನು ಧ್ಯಾನಿಸೋಣ. ನಾವೆಲ್ಲರೂ ಭಗವಾನ್ ನರಸಿಂಹದೇವರಿಂದ ಉತ್ಸಾಹಿತರಾಗೋಣ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ ಮೃತ್ಯುಂ ನಮಾಮಿ ಅಹಂ. ಅರ್ಥ: ಭಗವಾನ್ ವಿಷ್ಣುವಿನಂತೆ ಕ್ರೂರ ಮತ್ತು ವೀರನಾದ ನರಸಿಂಹನಿಗೆ ನಾನು ನಮಸ್ಕರಿಸುತ್ತೇನೆ. ಅವನು ಎಲ್ಲ ಕಡೆಯಿಂದ ಉರಿಯುತ್ತಿದ್ದಾನೆ. ಅವರು ಭಯಂಕರ, ಮಂಗಳಕರ ಮತ್ತು ಸಾವಿನ ಸಾವನ್ನು ವ್ಯಕ್ತಿಗತಗೊಳಿಸಿದ್ದಾರೆ. ನರಸಿಂಹ ಪ್ರಪತ್ತಿ. ಮಾತಾ ನರಸಿಂಹ, ಪಿತಾ ನರಸಿಂಹ, ಭ್ರಾತಾ ನರಸಿಂಹ, ಸಖಾ ನರಸಿಂಹ, ವಿದ್ಯಾ ನರಸಿಂಹ, ದ್ರವಿಣಂ ನರಸಿಂಹ, ಸ್ವಾಮಿ ನರಸಿಂಹ, ಸಕಲಂ ನರಸಿಂಹ, ಹಿತೋ ನರಸಿಂಹ, ಪರತೋ ನರಸಿಂಹ, ಯತೋ ಯತೋ ಯಹಿ ತತೋ ನರಸಿಂಹ, ನರಸಿಂಹ ದೇವಾತ್ ಪರೋ ನ ಕಶ್ಚಿತೈ ಪರೋ ನ ಕಶ್ಚಿತೈ. ಅರ್ಥ: ತಾಯಿಯು ನರಸಿಂಹ, ತಂದೆ ನರಸಿಂಹ, ಸಹೋದರ ನರಸಿಂಹ, ಗೆಳೆಯ ನರಸಿಂಹ, ಜ್ಞಾನವೇ ನರಸಿಂಹ, ಸಂಪತ್ತು ನರಸಿಂಹ, ನನ್ನ ಭಗವಂತ ನರಸಿಂಹ, ಎಲ್ಲವೂ ನರಸಿಂಹ. ನರಸಿಂಹನು ಈ ಲೋಕದಲ್ಲಿ ಇದ್ದಾನೆ, ನರಸಿಂಹನು ಎಲ್ಲೆಲ್ಲಿಯೂ ಇದ್ದಾನೆ. ನಾನು ಎಲ್ಲಿಗೆ ಹೋದರೂ ನರಸಿಂಹ, ನರಸಿಂಹನು ಪರಮಾತ್ಮನು, ಆತನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ. ಆದ್ದರಿಂದ ನಾನು ವಿನಮ್ರವಾಗಿ ನಿನ್ನನ್ನು ಆಶ್ರಯಿಸುತ್ತೇನೆ ಶ್ರೀ ನರಸಿಂಹ. ಪ್ರಯೋಜನ: ಎಲ್ಲ ಸಮಯದಲ್ಲೂ ಮಹಾನ್ ರಕ್ಷಣಾತ್ಮಕ ಗುರಾಣಿಯಾಗಿ ಕಾರ್ಯನಿರ್ವಹಿಸುವ ಸರಳ ಶ್ಲೋಕ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.